ರಾಜ್ಯಕ್ಕೆ ಒಂದು ಸಂದೇಶ ಹೋಗ್ಬೇಕು. ಏನು ಅಂದ್ರೆ, ಕುಮಾರಸ್ವಾಮಿಯವರು ಅನಾರೋಗ್ಯವಾಗಿದ್ದಾರೆ ಅಂತಕ್ಕಂಥದ್ದನ್ನು ಏನು ಸುಳ್ಳು ಸುದ್ದಿಯನ್ನ ವಿರೋಧ ಪಕ್ಷದ ಬಿಡ್ತಾ ಇದ್ರು, ಅದು ಹಸಿ ಸುಳ್ಳು. ಕುಮಾರಸ್ವಾಮಿಯವರು ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ. ಇನ್ನು 15 ದಿವಸದ ಮೇಲೆ ರಾಜ್ಯಾದ್ಯಂತ ಟೂರ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ, ಬರ್ತಾರೆ ಅಂತಕ್ಕಂಥದ್ದನ್ನ ಈಗಾಗಲೇ ಹೇಳಿದ್ದಾರೆ. ಈಗಾಗಲೇ ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳಿದಾಗೆ ಹಲವಾರು ಸಮಸ್ಯೆಗಳ ಬಗ್ಗೆ ನಾವು ಈಗೆಲ್ಲ ಚರ್ಚೆ ಮಾಡಿದ್ದೀವಿ. ಈ ಚರ್ಚೆ ಬಗ್ಗೆ ಒಂದು ಕೂಲಂಕುಷವಾಗಿ ಒಂದು ಅಧಿಕಾರವನ್ನ ದೇವೇಗೌಡರಿಗೆ ಮತ್ತು ಕುಮಾರಸ್ವಾಮಿ ಅವರಿಗೆ ಕೊಟ್ಟಿದ್ದೀವಿ. ಈ ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರನ್ನ ಯಾರು ಮಾಡಬೇಕು ಅಂತ ಬಂದಂತ ಸಂದರ್ಭದಲ್ಲಿ ಚರ್ಚೆ ಆಗಿ ಇದು ತೀರ್ಮಾನವನ್ನ ಕುಮಾರಸ್ವಾಮಿ ಅವರಿಗೆ, ದೊಡ್ಡವ್ರಿಗೆ, ದೇವೇಗೌಡರವ್ರಿಗೆ ಬಿಟ್ಟಿರೋದ್ರಿಂದ ಅವ್ರು ಕೂಡಲೇ ಅನೌನ್ಸ್ ಮಾಡ್ತಾರೆ. ಜೊತೆಗೆ ಈಗ 4 MLCಯ ಚುನಾವಣೆಗಳು, ಗ್ರಾಜುಯೇಟ್ಸು ಮತ್ತು ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಏನು ಚುನಾವಣೆ ನಡೀತಾ ಇದೆ, ಆ ಚುನಾವಣೆಗೆ ನಾವು ಸಕ್ರಿಯವಾಗಿ ಮೆಂಬರ್ಶಿಪ್ನ ಮಾಡ್ತಕ್ಕಂಥದ್ದಕ್ಕೆ ಹೋಗ್ಬೇಕು ಅಂತಕ್ಕಂಥದ್ದನ್ನ ನಾವು ತೀರ್ಮಾನ ಮಾಡಿದ್ವಿ. ಜೊತೆಗೆ ದೊಡ್ಡವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಮುಂದೆ ಬರ್ತಕ್ಕಂಥ ಯಾವ್ಯಾವ ಚುನಾವಣೆಗಳಿದ್ದಾವೆ ಅದನ್ನೆಲ್ಲ ನಾವು BJP ನಾವು ಜೊತೆಯಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಏನು ಸಲಹೆ ಕೊಟ್ಟಿದ್ದಾರೆ, ಅದಕ್ಕೆ ಎಲ್ಲರೂ ಒಮ್ಮತವಾಗಿ ತೀರ್ಮಾನ ಕೊಟ್ಟಿದ್ದಾರೆ. ದೊಡ್ಡವರು ಏನು ಹೇಳಿದ್ದಾರೆ ಅದಕ್ಕೆ ಈಗ ನಾವು 4 ಕ್ಷೇತ್ರದಲ್ಲೂ ಕೂಡ ಮೆಂಬರ್ಶಿಪ್ನ ನಾವು ಮಾಡ್ತಕ್ಕಂಥದ್ದು ಮಾಡ್ತೀವಿ. ಕೊನೆಗೆ ನಮಗೆ ಯಾವ್ದು ಬಿಟ್ಕೊಡ್ತಾರೆ, ಏನ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ಅವರು ವರಿಷ್ಠರು ತೀರ್ಮಾನ ಮಾಡ್ತಾರೆ. ಅವಾಗ ನಮ್ಗೆ ಯಾವ್ದು ಬಿಡ್ತಾರೆ ಅದನ್ನ ನಾವು ಚುನಾವಣೆನ ಇಬ್ರು ಸೇರಿ ಮಾಡ್ತೀವಿ. ಜೊತೆಗೆ ZP ಮತ್ತು TP ಅದಕ್ಕೂ ಕೂಡ ನಾವು ಬೆಂಗಳೂರು ಗ್ರೇಟರ್ ಇದನ್ನೆಲ್ಲ ಮಾಡಿರ್ತಕ್ಕಂಥ ಎಲ್ಲ ಚುನಾವಣೆಗಳಿಗೂ ಕೂಡ ನಮ್ಮ ಎಲ್ಲ ಶಾಸಕರ ಮತ್ತು ಮುಖಂಡರುಗಳ ಮನವಿ ಏನಿತ್ತು ಅಂದ್ರೆ, ದೊಡ್ಡವ್ರು ಏನ್ ಹೇಳಿದ್ದಾರೆ ಅದರಂತೆ ಹೋಗ್ಬೇಕು, ಎಲ್ಲ ಒಟ್ಟಾಗಿ ಹೋಗ್ಬೇಕು, ನಾವು ಅವ್ರ ಜೊತೆಗೂಡಿ ಚುನಾವಣೆಯನ್ನು ಎದುರಿಸ್ಬೇಕು ಅಂತಕ್ಕಂಥದ್ದನ್ನ ಸಂದೇಶವನ್ನ ಹೇಳಿತ್ತು. Thank you.